ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH 63 Updates YouTube channel. ಕೃಷಿಯಲ್ಲಿ ಹೊಸತನದ ಹಂಬಲಕ್ಕೆ ಸಿಕ್ಕ ಪ್ರತಿಫಲ ಅಪರೂಪದ ವಾಟರ್ ಆ್ಯಪಲ್ ಬೆಳೆದು ಲಕ್ಷ ಲಕ್ಷ ಸಂಪಾದಿಸುತ್ತಿರುವ ಹರಪನಹಳ್ಳಿ ತಾಲೂಕಿನ ಯರಬಳ್ಳಿ ರೈತ. ಅರಸೀಕೆರೆ: ಕೃಷಿಯಲ್ಲಿ ಸದಾ ಹೊಸತನವನ್ನು ಬಯಸುವ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಸಮೀಪದ ಯರಬಳ್ಳಿ ಗ್ರಾಮದ ರೈತ ಮನೋಹರ್ ವಿದೇಶದಲ್ಲಿ ಹೆಚ್ಚು ಬೇಡಿಕೆ ಇರುವ, ಹಲವು ಕಾಯಿಲೆಗಳಿಗೆ ರಾಮಬಾಣ ಎನಿಸಿರುವ ವಾಟರ್ ಆ್ಯಪಲ್ ಬೆಳೆದು ಇಡೀ ಜಿಲ್ಲೆಯ ಗಮನ ಸೆಳೆದಿದ್ದಾರೆ. ಪರಿಚಯಸ್ಥರ ಸಲಹೆ ಮೇರೆಗೆ 3 ಎಕರೆ ಭೂಮಿಯಲ್ಲಿ ಪಿಂಕ್, ರೆಡ್, ಗ್ರೀನ್ ಹಾಗೂ ವೈಟ್ ಒಟ್ಟು ನಾಲ್ಕು ಬಣ್ಣದ ವಾಟರ್ ಆ್ಯಪಲ್ ಬೆಳೆದಿದ್ದಾರೆ. ಹರಪನಹಳ್ಳಿ ತಾಲೂಕಿನಲ್ಲಿ ಇದುವರೆಗೂ ಯಾರೂ ಇಂತಹ ಬೆಳೆ ಬೆಳೆದಿಲ್ಲ ಅನ್ನೋದು ಮತ್ತೊಂದು ವಿಶೇಷವಾಗಿದೆ. ಇನ್ನೂ ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಈ ವಾಟರ್ ಆ್ಯಪಲ್ ಬೆಳೆಯ ಬಗ್ಗೆ ನಮಗೆ ಮಾಹಿತಿ ಹಂಚಿಕೊಂಡ ಮನೋಹರ್ ಅವರ ಬೆಳೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ತಳಿಯ ಗಿಡಗಳಿಗೆ ಸಾವಯವ ಗೊಬ್ಬರ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ನೀಡಿಲ್ಲ. ಜೊತೆಗೆ ಇತರೆ ಹಣ್ಣಿನ ಗಿಡಗಳಿಗೆ ಹೋಲಿಸಿದರೆ ಇದು ಕಡಿಮೆ ಖರ್ಚಿನ ಬೆಳೆ. ವಾಟರ್ ಆ್ಯಪಲ್ ಬೆಳೆ ವರ್ಷಕ್ಕೆ ಎರಡು ಬಾರಿ ಫಸಲು ಬಿಡುತ್ತದೆ. ಮೇ-ಜೂನ್‌ನಲ್ಲಿ ಮೊದಲ ಫಸಲು, ನವೆಂಬರ್-ಡಿಸೆಂಬರ್‌ನಲ್ಲಿ ಎರಡನೇ ಫಸಲು ಬರುತ್ತದೆ. ನಾನು ನಾಟಿ ಮಾಡಿದ 2 ವರ್ಷಕ್ಕೆ ಫಸಲು ಬಿಡಲು ಆರಂಭಿಸಿತು. ಈ ಹಣ್ಣಿನ ಬಗ್ಗೆ ಜನರಿಗೆ ತಿಳುವಳಿಕೆ ಕಮ್ಮಿ. ಇನ್ನು ನಮ್ಮ ತೋಟದಲ್ಲೇ ಕೆಜಿಗೆ 120 ರೂಪಾಯಿಗಳಂತೆ ಮಾರಾಟ ಮಾಡುತ್ತಿದ್ದು, ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ಕೆಜಿಗೆ 150ರಿಂದ 200 ರೂಪಾಯಿಗೆ ಮಾರಾಟ ಮಾಡುತ್ತಿದ್ದಾರೆ. ವಾಟರ್ ಆ್ಯಪಲ್ ನಡುವೆ ಮಾವಿನ ಸಸಿಗಳು, ಹಲಸಿನ ಗಿಡ, ನೇರಳೆ ಗಿಡದ ಜೊತೆಗೆ ಬೇರೆ ಸಾವಯವ ಬೆಳೆಗಳನ್ನು ನಾಟಿ ಮಾಡಿದ್ದೇವೆ ಎಂದು ಅವರು ತಿಳಿಸಿದರು. ಈವರೆಗೆ ವಾಟರ್ ಆ್ಯಪಲ್ ಬಗ್ಗೆ ಆಗಿರುವ ನಿಯಮಿತ ವಿಶ್ವವಿದ್ಯಾನಿಲಯಗಳಲ್ಲಿ ಅಧ್ಯಯನದ ಪ್ರಕಾರ ಇದು ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿದ್ದು ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿರುವ ಹಣ್ಣು. ವಾಟರ್ ಆ್ಯಪಲ್ ಹಣ್ಣಿನಲ್ಲಿ ಹೆಚ್ಚಾಗಿ ವಿಟಮಿನ್ಸ್ ಇದೆ. ವಿಟಮಿನ್ ಎ, B2, B3 ಹಾಗೂ ವಿಟಮಿನ್ ಸಿ, ಮಿನರಲ್ಸ್ಗಳಾದ ಪೊಟ್ಯಾಸಿಯಂ, ಜಿಂಕ್, ಮೆಗ್ನೀಷಿಯಂ, ಕ್ಯಾಲ್ಸಿಯಂನಂತಹ ಮುಖ್ಯವಾದ ಮಿನರಲ್ಸ್ ಕೂಡ ಈ ಹಣ್ಣಿನಲ್ಲಿ ಇವೆ. ವಾಟರ್ ಆ್ಯಪಲ್ನಲ್ಲಿ ಆಂಟಿ ಇನ್ಫ್ಲಮೇಟರಿ ಬಹಳಷ್ಟು ಕಾಣಿಸುತ್ತದೆ. ದೇಹದಲ್ಲಿ ಊತ ಬರುವುದನ್ನು ಇದು ಕಡಿಮೆ ಮಾಡುತ್ತದೆ. ಕ್ಯಾನ್ಸರ್ಗೆ ಕಾರಣವಾಗುವಂತಹ ಫ್ರೀ ರ್ಯಾಡಿಕಲ್ಸ್ ವಿರುದ್ಧವೂ ಇದು ಹೋರಾಡಲು ನೆರವಾಗುತ್ತದೆ. ಬಿಪಿ, ಶುಗರ್ ಇರುವ ರೋಗಿಗಳಿಗೂ ಈ ಹಣ್ಣು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಈ ಹಣ್ಣಿನಲ್ಲಿ 90ರಷ್ಟು ನೀರಿನಂಶವಿದ್ದು ಕಡಿಮೆ ಪ್ರಮಾಣದ ಕ್ಯಾಲೋರಿ ಹೊಂದಿದೆ. ಇತರೆ ಹಣ್ಣುಗಳನ್ನು ತಿಂದರೆ ದಪ್ಪ ಆಗುತ್ತೇವೆ, ಇಲ್ಲವೇ ಶುಗರ್ ಅಂತ ಹೇಳುವವರು ಈ ಹಣ್ಣನ್ನು ಸೇವಿಸಬಹುದಾಗಿದೆ. ಇದರಲ್ಲಿ ನಾರಿನಾಂಶ ಕೂಡ ಜಾಸ್ತಿ ಇದೆ ಎಂದು ರೈತ ಮನೋಹರ್ ತಿಳಿಸಿದ್ದಾರೆ.
ವಾಟರ್ ಆಪಲ್ ಅನ್ನು ಬೆಳೆಯುವುದು ಹೇಗೆ ಎಂದು ತಿಳಿಯೋಣ. ಗಿಡವನ್ನು ನೆಟ್ಟ 3 ವರ್ಷಕ್ಕೆ ಇಳುವರಿ ಸಿಗುತ್ತದೆ. ಈ ಗಿಡವನ್ನು 1 ಮೀಟರ್ ಸುತ್ತಳತೆ ಹಾಗೂ ಆಳದ ಗುಂಡಿ ತೆಗೆದು ಸಾವಯವ ಗೊಬ್ಬರ ಹಾಕಿ ನೆಡಬೇಕು. ಗಿಡದಿಂದ ಗಿಡಕ್ಕೆ 20 ಅಡಿಗಳಷ್ಟು ಅಂತರ ಇರಬೇಕು. ಕಡಿಮೆ ಫಲವತ್ತತೆ ಇರುವ ಭೂಮಿಯಲ್ಲಿ ಇದನ್ನು ನೆಡಬಹುದು. ಹೆಚ್ಚಿನ ನೀರಿನ ಅವಶ್ಯಕತೆಯೂ ಈ ಮರಕ್ಕೆ ಇಲ್ಲ. ತುಂಬಾ ಒಣಗಿದಾಗ ಮಾತ್ರ ಸ್ವಲ್ಪ ನೀರು ಕೊಟ್ಟರೆ ಸಾಕು. ಹಣ್ಣು ಬಿಡುವ ಸಂದರ್ಭದಲ್ಲಿ ನೀರು ಗೊಬ್ಬರ ಹಾಕಿದಾಗ ಸ್ವಲ್ಪ ಫಸಲು ಜಾಸ್ತಿ ಆಗುತ್ತದೆ. ಇದಕ್ಕೆ ಹೆಚ್ಚಿನ ರೋಗ ಅಥವಾ ಕೀಟ ಬಾಧೆ ಇರುವುದಿಲ್ಲ. ಈ ಗಿಡಕ್ಕೆ ಅಂತ ಪ್ರತ್ಯೇಕವಾಗಿ ಯಾವುದೇ ರೋಗಗಳು ಕಾಣಿಸುವುದಿಲ್ಲ. ತುಂಬಾ ಸರಳವಾಗಿ ಇದನ್ನು ನಿರ್ವಹಣೆ ಮಾಡಬಹುದು. ಯಾರು ಬೇಕಾದರೂ ಬೆಳೆಯಬಹುದು. ವಾಟರ್ ಆಪಲ್ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಮನೋಹರ್ ಅವರನ್ನು ಸಂಪರ್ಕಿಸಿ. ಅವರ ಮೊಬೈಲ್ ನಂಬರ್ ಸಂಖ್ಯೆ 7019807356. ಇವರನ್ನು ಮಾತನಾಡಿಸುವಾಗ ಅವರ ಸಮಯಕ್ಕೆ ಬೆಲೆ ಕೊಡಿ, ಗೌರವದಿಂದ ಮಾತನಾಡಿ, ಅವರ ಬಿಡುವಿನ ಅವಧಿ ತಿಳಿದೇ ಮಾತು ಆರಂಭಿಸಿ ಎಂದು ವಿನಂತಿಸುತ್ತಾರೆ. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಸಮೀಪದಲ್ಲಿರುವ ಯರಬಳ್ಳಿ ಗ್ರಾಮದಲ್ಲಿದ್ದೀವಿ. ಯರಬಳ್ಳಿಯಲ್ಲಿ ಮನೋಹರ್ ಎಂಬುವ ರೈತ ರಾಜ್ಯಕ್ಕೆ ಒಂದು ಉತ್ತಮವಾದ ಬೆಳೆಯನ್ನು ಬೆಳೆದಿದ್ದಾರೆ. ಆ ಬೆಳೆ ಯಾವುದು ಅನ್ನೋದನ್ನು ಇಲ್ಲಿನ ರೈತರಾದ ಯರಬಳ್ಳಿಯ ರೈತರಾದ ಮನೋಹರ್ ಅವರಿಂದನೇ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನೀವು ವಾಟರ್ ಆ್ಯಪಲ್ ಬೆಳೆದಿದ್ದೀರಿ. ಇದ್ರ ಜೊತೆಗೆ ಇಲ್ಲಿ ಎಲ್ಲ ರೈತರು, ಈ ಭಾಗದ ರೈತರೆಲ್ಲ ಮಾತಾಡ್ತಿದ್ದಾರೆ, ಮನೋಹರ್ ಅವರು ಆ ವಾಟರ್ ಆ್ಯಪಲ್ ಬೆಳೆದಿದ್ದಾರೆ, ಇದು ಆ ರೀತಿ ಉಪಯೋಗ ಆಗುತ್ತೆ, ಈ ರೀತಿ ಉಪಯೋಗ ಆಗುತ್ತೆ, ರೈತರಿಗೆ ಈ ರೀತಿ ಎಲ್ಲ ಲಾಭ ಇದೆ, ಇದನ್ನು ಬೆಳಿಬೇಕು ಅಂತೇಳಿ ಮಾತಾಡ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಇದು ವಾಟರ್ ಆ್ಯಪಲ್ ಅಂತಂದೇಳಿ ಇದು ಸುಮಾರು ಒಂದು 4ರಿಂದ 5 ವೆರೈಟಿ ವಾಟರ್ ಆ್ಯಪಲ್ ಹಾಕಿದ್ದೇವೆ.
ಹಾಂ ಸರ್.
ಇದನ್ನು ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ಇಳುವರಿ ಚೆನ್ನಾಗಿರ್ತೈತಿ, ರೈತರಿಗೆ ಭಾಳ ಒಳ್ಳೆಯದು ಅಂತಂದು ಹೇಳಿದ ನಂತರ ನಾನು ಇವನ್ನೆಲ್ಲ ತಗೊಂಡು ಬಂದಿದ್ದೀನಿ. ಶುಗರ್ ಮತ್ತು BPಗೂ ಅದಕ್ಕೆಲ್ಲ
ಹೆಲ್ಪ್ ಆಗುತ್ತೆ,
ಹೆಲ್ಪ್ ಆಗುತ್ತೆ ಅಂತಂದು ಹೇಳಿದರು. ಇದ್ರದ್ದು ರೇಟು ಕೂಡ ಚೆನ್ನಾಗಿದೆ. 1200 1400 ರೂಪಾಯಿ ಒಂದು ಬಾಕ್ಸ್ ಹೋಗುತ್ತೆ.
ಬಾಕ್ಸ್ ಅಂದರೆ ಒಂದು ಟ್ರೈಗೆ,
ಒಂದು ಟ್ರೈ, ಒಂದು 20 kg try ಇರುತ್ತೆ ಸರ್. ಅದು ಚೆನ್ನಾಗಾಗುತ್ತೆ ಸರ್. ಒಂದು ಗಿಡದಿಂದ ಎನಿ ಟೈಮು ಒಂದೊಂದು 4 ದಿವಸಕ್ಕೊಮ್ಮೆ ಒಂದು ಎರಡೆರಡು ಟ್ರೈ ಸಿಗುತ್ತೆ ಸರ್.
ಟ್ರೈ ಸಿಗತ್ತೆ.
ಮತ್ತು ಇದರಲ್ಲೇ ಪರ್ಪಲ್ ಮತ್ತು ವೈಟು, ಗ್ರೀನು, ರೆಡ್ಡಲ್ಲೇ ಒಂದು 4-5 ತಳಿಗಳಿದ್ದಾವೆ ಸರ್.
ಅಂದರೆ ಕಲರ್, ಒಂದೊಂದು ಕಲರ್ಗೆ ಒಂದೊಂದು ತಳಿ ಇದ್ದಾವೆ.
ಹ್ಞೂ ಸರ್.
ಆ ತಳಿಗಳು ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ತೋರಿಸ್ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಹ್ಞೂ ಸರ್.
ಇದನ್ನು ಯೂಟ್ಯೂಬ್ ಒಳಗೆ ಅಥವಾ ಗೂಗಲ್ ಒಳಗೆ ಸರ್ಚ್ ಮಾಡಿದ್ರೆ ಗೊತ್ತಾಗ್ತದೆ ಸರ್.
ಹಾಂ ಹಾಂ
ಹ್ಞೂ, ಸಣ್ಣ ಭಾರಿ ಹಣ್ಣು ಥರ ಬರ್ತದೆ ಸರ್. ಅದು ಸೂರ್ಯನಾಮ ಚೆರಿ ಅಂತಂದು, ಅದು ಕ್ಯಾಪ್ಸಿಕಮ್ ಬರ್ತೈತಲ್ಲ, ಬುಡ್ ಮೆಣಸಿನ್ಕಾಯಿ ಸಣ್ಣದು, ಆ ಥರ ಬರುತ್ತೆ ಸರ್ ಅದು. ಹ್ಞೂ ಸರ್. ಸ್ಟಾರ್ ಫ್ರೂಟ್ ಅಂತಂದು ಸರ್ ಅವು.
ಒಂದೇ ನಿಮಿಷ ತೊಗೊಂಬಿಡೋಣ. ಇದ್ರ ಬಗ್ಗೆ ಮಾಹಿತಿ ನೀಡ್ತೀರಾ ನಮ್ಮ ವೀಕ್ಷಕರಿಗೆ?
ಸರ್, ಇದು ಬಾರ್ಬುಡಾಸ್ ಚೆರಿ ಅಂತಂದೇಳಿ ಹೇಳ್ತಾರೆ ಸರ್.
ಹಾಂ ಹಾಂ
ಇದು ಫುಲ್ಲು ರೆಡ್ ಬರುತ್ತೆ ಸರ್.
ಹಾಂ ಈ ರೀತಿ ಅಂದರೆ ಇವಾಗ ಇದು ಇನ್ನೂ ಬೆಳೀತಾ ಇರೋ ಇದು.
ಚಿಕ್ಕ ಫುಲ್ ಹ್ಞೂ, ಇನ್ನು ಬೆಳೀತಾ ಇದೆ ಸರ್.
ಹಾಂ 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 ಹಾಂ
ಚಿಕ್ಕ ಬಾರಿ ಹಣ್ಣು ಟೈಪ್ ಬರುತ್ತೆ ಸರ್ ಇದು. ಇದು ಪ್ರಪಂಚದಲ್ಲೇ ಅತಿ ಹೆಚ್ಚು ಸಿ ವಿಟಮಿನ್ಸ್ ಇರ್ತಕ್ಕಂಥ ಹಣ್ಣು ಸರ್ ಇದು.
ಹ್ಞೂ ಹಾಂ ಹಣ್ಣು. ಇದು ಏನೇನಕ್ಕೆ ಯೂಸ್ ಆಗುತ್ತೆ ಇದು?
ಇದು ವಿಟಮಿನ್ ಸಿ ಹೇರಳವಾಗಿ ಐತೆ ಸರ್ ಇದ್ರೊಳಗೆ.
ಇವಾಗ ಅಲ್ಲ, ಇದನ್ನ ಇವಾಗ ತಿಂದ ತಕ್ಷಣ ಬೇರೆ ಇವಾಗ ಅದನ್ನ ಹೇಳಿದ್ರಿ. ಹಾಂ ಹಾಂ ಹಾಂ
ಗಂಟ್ಲೆಲ್ಲ ವಾಶ್ ಆಗುತ್ತೆ ಸರ್. ವಿಟಮಿನ್ಸ್ ಸಿ ಏನಾದರೂ ದೇಹದಲ್ಲಿ ಇರದೇ ಹೋದರೆ
ಹಾಂ ವಿಟಮಿನ್ ಸಿ ಕಡಿಮೆ ಇರೋರು ಈ ಹಣ್ಣನ್ನ ಸೇವನೆ ಮಾಡ್ಬೋದು.
ಮಾಡ್ಬೋದು ಸರ್. ಇದು ಭಾಳ ಚೆನ್ನಾಗಿ ಸರ್
ಅದ್ರ ಪ್ರತಿ ಒಂದು ಇದನ್ನ ಇದ್ರೊಳಗೆ ಇರುತ್ತೆ. ಹಾಂ, ಇದು ಇದ್ರ ರೇಟ್ ಎಷ್ಟೆಷ್ಟು ಸಿಗುತ್ತೆ?
ಅವು ಇರುತ್ತೆ ಸರ್.
ಇದ್ರ ರೇಟ್ ಹೆಂಗಿರುತ್ತೆ ಇದು?
ಇದು ಸರ್ 100 ಗ್ರಾಮ್ ಬಂದುಬಿಟ್ಟು ಒಂದು 150ರಿಂದ 200 ರೂಪಾಯಿ ತಗೊಂತಾರೆ ಸರ್ ಇದು ಒಂದು 100 ಗ್ರಾಮ್ಗೆ ಸರ್.
ಹ್ಞೂ 100 ಗ್ರಾಮ್ಗೆ. ಹಾಂ, ಇದು ಅತಿ ಹೆಚ್ಚಾಗಿ ಎಲ್ಲಿ ಬೆಳೆಯೋದು?
ಇದು ಬೇರೆ ಕಡೆ ಎಲ್ಲ ಬೆಳೀತಾರೆ ಸರ್. ಅದನ್ನು ನೋಡಿ ಬಂದು ನಾವು ಬೆಂಗಳೂರು ಸುತ್ತಮುತ್ತ ಕೋಲಾರ ಅಲ್ಲೆಲ್ಲ ಬೆಳೆದಿದ್ದಾರೆ ಸರ್. ಅವ್ರು ನೋಡಿಬಿಟ್ಟು ನಾವು ಕೂಡ ಇದು
ಇವಾಗ ನೀವು ಈ ತಳಿನೇ ಬೆಳಿಬೇಕು ಅಂತೇಳಿ ನಿಮಗೆ ಯಾರು ಐಡಿಯಾ ಕೊಟ್ಟರು ಅಥವಾ ನಿಮಗೆ ಅನಿಸಿದ್ದ ಅಥವಾ ಯಾರಾದರೂ ಐಡಿಯಾ ಕೊಟ್ಟರ, ಸಲಹೆ ಕೊಟ್ಟರ ಹೇಗೆ?
ಜನಗಳಿಗೆ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಹೆಲ್ತ್ ಬೆನಿಫಿಟ್ ಇರ್ತಕ್ಕಂಥ ಫ್ರೂಟ್ಗಳನ್ನು ಕೊಡಬೇಕು ಅನ್ನೋದು ನಂದು ಒಂದು ಸ್ವಲ್ಪ ಆಸೆ ಇತ್ತು ಸರ್, ಮನಸ್ಸಲ್ಲಿತ್ತು.
ಹಾಂ, ಮನಸ್ಸಲ್ಲಿತ್ತು. ಹಾಂ
ಒಬ್ಬರು ವಿರೂಪಾಕ್ಷಪ್ಪ ಜಿ ಅಂತಂದೇಳಿ ಒಬ್ಬರು ಇಲ್ಲೇ ಗುಂಡುಗತ್ತೆಯರಿದ್ದಾರೆ.
ಹಾಂ
ಏನೇ ಬೆಳೆದು ಕೊಟ್ಟರು ಕೂಡ ಹೆಲ್ತಿಗೆ ಒಳ್ಳೆಯ ಆಗ ಅಂತ ಹಣ್ಣುಗಳನ್ನು ಕೊಡಬೇಕು ಅನ್ನೋದು ಅವ್ರ ಕಾನ್ಸೆಪ್ಟ್ ಇತ್ತು ಸರ್.
ಹ್ಞೂ
ಅವ್ರ ಜೊತೆಯಲ್ಲೇ ಇರೋದ್ರಿಂದ ಅವರು ಅದ್ರ ಬಗ್ಗೆ ಎಲ್ಲ ಫ್ರೂಟ್ ಬಗ್ಗೆ ಹೇಳ್ತಾ ಇದ್ದರು.
ಹಾಂ,
ಅದನ್ನ ಕೇಳಿಬಿಟ್ಟು
ನೀವು ಈ ತಳಿಗಳನ್ನೆಲ್ಲ ಬೆಳೆದಿರೋದು.
ಆಯ್ಕೆ ಮಾಡ್ಕೊಂಡು ಬೆಳೆದ್ವಿ
ಹಾಂ, ಈ ತಳಿ ಇವಾಗ ಎಲ್ಲೆಲ್ಲಿಗೆ ನೀವು ರವಾನೆ ಮಾಡ್ತೀರಿ ಈ ತಳಿಗಳನ್ನ?
ಸರ್. ಈಗ ಸದ್ಯ ದಾವಣಗೆರೆ ಕೊಡ್ತಾ ಇದ್ದೇವೆ ಸರ್, ಹರಪನಹಳ್ಳಿ ಕೊಡ್ತಾ ಇದ್ದೇವೆ. ರಿಲಯನ್ಸ್ ಮಾರ್ಕೆಟ್ನವರು ಬಂದು ಹೋಗಿದ್ದಾರೆ ಸರ್. ಅವರು
Direct to Reliance market to market ಮಾಡ್ತಿದ್ದೀರಾ ಅಥವಾ ದಲ್ಲಾಳಿ ಟು ದಲ್ಲಾಳಿ ಮಾಡ್ತಿದ್ದೀರಾ?
ದಲ್ಲಾಳಿಗೆ ಕೊಡ್ತಾ ಇದ್ದೇವೆ ಸರ್.
ಹಾಂ
ಮುಂದಿನ ದಿನದಾಗ ರಿಲಯನ್ಸ್ನರಿಗೆ ಕೊಡೋಣ ಅಂದ್ಕೊಂಡಿದ್ದೇವೆ, ಇಲ್ದಿದ್ರೆ ನಾವೇ ಕೂಡ ಓನಾಗೆ ಮಾರಬೇಕು ಅನ್ನೋದು.
ಹಾಂ, ಒಂದು ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತೇಳಿದ್ದೀರಿ. ಹಾಂ
ಮತ್ತೊಂದು ತಳಿ ಸರ್ ಇದು.
ಹ್ಞೂ
ಇದು ಹಣ್ಣು ತಿಂದರೆ ಸೇಮ್ ಜಂಬು ನೇರಳೆ ಏನು ತಿಂತೀರೋ ಆ ಫ್ಲೇವರ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದು ಕೂಡ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಸರ್.
ಸೇಮ್ ನೇರಳೆ ರುಚಿನೇ ಇದು ನೀಡುತ್ತೆ ಅಂತ ನೋಡ್ಬಿಡೋಣ, ಒಂದ್ಸಲ ರುಚಿ ನೋಡ್ಬಿಡೋಣ.
ಜಂಬು ನೇರಳೆ ರುಚಿನೇ ಅದು ನೋಡಿಬಿಡಿ ಸರ್.
ಹೌದು, ಸೇಮ್ ಅದೇ ರೀತಿ ಇದೆ ಸರ್.
ಸೇಮ್ ಜಂಬು ನೇರಳೆ ತಿಂದಂಗೆ ಆಗುತ್ತೆ ಸರ್.
ಹಾಂ ಹಾಂ ಹ್ಞೂ
ಇದರಲ್ಲಿ ಸೀಡ್ ಇಲ್ಲ ಸರ್. ಸೀಡ್ ಇದ್ದದ್ದು ಕೂಡ ಒಂದಿದೆ ಸರ್.
ಇದು ಸೀಡ್ ಇಲ್ಲದೆ ಇರೋದು.
ಇದು ಸೀಡ್ ಇಲ್ಲದೆ ಇರೋದು ಸರ್.
ಹಾಂ, ಇದು ಯಾವ ರೀತಿ ಇದು ಮಾಡ್ತೀರಿ ನೀವು? ಅಂದ್ರೆ ಎಷ್ಟೆಷ್ಟು ಬಾಕ್ಸ್ ಸಿಗುತ್ತೆ, ಎಷ್ಟು ಗಿಡ ಇದ್ದಾವೆ?
ಇದು ಒಂದು 15 ಗಿಡ ಐತಿ ಸರ್. ಇದು ಕೂಡ 3 ದಿವಸಕ್ಕೊಮ್ಮೆ ಒಂದು 2ರಿಂದ 3 ಬಾಕ್ಸ್ ಸಿಗುತ್ತೆ ಸರ್. ಇದು ಅದೇ ಸೇಮ್ ರೇಟ್ ಸರ್, 1200 1300 ರೂಪಾಯಿ ಒಂದು ಬಾಕ್ಸ್ ಸರ್.
ಇದ್ರ ರೇಟ್ ಏನು ಸಿಗುತ್ತೆ ನಿಮಗೆ?
20 ಕೆಜಿದು ಒಂದು ಬಾಕ್ಸ್ ಬರುತ್ತೆ ಸರ್.
ಹಾಂ,
ಅದು
23 ಕೆಜಿದು ಒಂದು ಬಾಕ್ಸ್ ಬರುತ್ತೆ.
ಒಂದು ಬಾಕ್ಸ್ ಬರುತ್ತೆ ಸರ್.
ಹಾಂ, ಅವಾಗಿಂದ ನಾನು ಕೇಳಬೇಕು ಅಂತೇಳಿದ್ದೆ, ಇದೇನಿದು, ಇದಕ್ಕೇನಂತಾರೆ, ಇದು ಯಾವ ರೀತಿ ಉಪಯೋಗ ಆಗುತ್ತೆ, ಈ ಬಾಕ್ಸ್ ಏನಿದು?
ಸರ್ ಮತ್ತು ನಾವು ಯಾವುದೇ ಥರದ್ದು ಕೆಮಿಕಲನ್ನು ಸ್ಪ್ರೇ ಮಾಡದೇ ಇರೋ ಕಾರಣನ ಇದು ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತಂದು ಅಂತಾರೆ ಸರ್.
ಹಾಂ ಹಾಂ ಹಾಂ
ಇದು ಇದರಲ್ಲೇ ಊಜಿ ನೊಣ ಬೀಳೋದು ಸರ್.
ಅಂದರೆ ಇವು ನೊಣಗಳು ಇದ್ರ ಮೇಲೆ ನಿಂತ್ಕೊ.
ಈ ಹಣ್ಣು ನೊಣ ಅಂತಂದು ಅಂತಾರೆ ಸರ್.
ಹಾಂ ಹಾಂ
ಇದು ಹಣ್ಣು ನೊಣ ಇದಕ್ಕೆ ಚುಚ್ಚಿಬಿಟ್ಟು ಹಣ್ಣು ಕೆಡ್ತವೆ ಸರ್.
ಹಾಂ ಹಾಂ ಓ, ಈ ರೀತಿ ಇವಾಗ ಆಗಿದೆಯಲ್ವ ಹಿಂಗೆ.
ಹ್ಞೂ ಸರ್.
ಹಾಂ ಹಾಂ, ಹೌದು ಹೌದು ಹೌದು.
ಇದರಲ್ಲಿ ಇದಾವೆ ನೋಡಿ ಸರ್, ಈಗ ಬಿದ್ದಿದ್ದಾವೆ, ಸೇಮ್ ನೊಣದ ಆಕಾರನೇ ಇದಾವೆ ಸರ್ ಅವು.
ಹಾಂ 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 ಇವುಗಳೇ ಈ ಹಣ್ಣುಗಳನ್ನ ಹಾಳು ಮಾಡ್ತವೆ ಅನ್ನೋದಕ್ಕೋಸ್ಕರ, ಹಾಳು ಮಾಡಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ಹಾಕಿರೋದು ನೀವು.
ಹ್ಞೂ ಸರ್. ಇವು ಹ್ಞೂ ಇದನ್ನ ಹಾಕಿರ್ತಾರೆ, ಮೋಹಕ ಬಲೆ ಅಂತಲೂ ಕೂಡ ಅಂತಾರೆ ಸರ್.
ಹಾಂ ಹಾಂ ಇದು ಹಾಂ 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 ಇದು ಇದ್ರ ಹಾಕೋದ್ರಿಂದ ನಿಮ್ಗೆ ಗಿಡ ಚೆನ್ನಾಗಿರುತ್ತೆ, ಹಣ್ಣುಗಳು ನಾಶ ಆಗಲ್ಲ.
ಹ್ಞೂ ಸರ್. ಹ್ಞೂ, ಹಣ್ಣುಗಳು ನಾಶ ಆಗಲ್ಲ ಸರ್.
ಹಾಂ, ಒಳ್ಳೆ ಚೆನ್ನಾಗಿದೆ ಐಡಿಯಾ ಇದು. ಹ್ಞೂ
ಹ್ಞೂ ಸರ್. ಜಂಬು ನೇರಳೆಯಲ್ಲಿ ಏನೇನು ವಿಟಮಿನ್ಸ್ಗಳು ಇರ್ತವೆ ಅದೆಲ್ಲ ವಿಟಮಿನ್ಸು ಕೂಡ ಇದ್ರಾಗ ಇರುತ್ತೆ ಸರ್.
ಹ್ಞೂ ಇದರಲ್ಲಿರುತ್ತೆ.
ಅದು ಆರೋಗ್ಯಕ್ಕೆ ಎಷ್ಟು ಉತ್ತಮನೋ ಅಷ್ಟೇ ಉತ್ತಮ ಇದು ಕೂಡ ಸರ್.
ಹಾಂ ಹಾಂ ಇದನ್ನು ಯಾವ್ಯಾವಕ್ಕೆಲ್ಲ ಯೂಸ್ ಮಾಡ್ಕೊಳ್ತಾರೆ ಇದನ್ನು?
ಇದು ಅದೇ BP sugar ಅಂತಂದು ಸರ್.
ಹಾಂ
ಮತ್ತು ಇನ್ನೂ ಭಾಳ ಭಾಳ ಆರೋಗ್ಯಕ್ಕೆ ಪ್ರಯೋಜನ ಇದಾವೆ ಸರ್ ಅವು.
ಹಾಂ ಇದು ಎಷ್ಟು ಗಿಡ ಹಾಕಿದ್ರಿ, ಎಷ್ಟೆಷ್ಟು ಯಾವ್ಯಾವ ತಳಿ ಎಷ್ಟೆಷ್ಟು ಗಿಡ ಹಾಕಿದ್ದೀರಿ?
ಇದು ಒಂದು 130 ಗಿಡ ಐತೆ ಸರ್.
ಹಾಂ ಹಾಂ
ಈ ಪರ್ಪಲ್ ಕಲರ್ ಒಂದು 20, ಗ್ರೀನ್ ಒಂದು 40 ಗಿಡ ಹಾಕಿದ್ದೇವೆ ಸರ್. ರೆಡ್ ಒಂದು 60 ಗಿಡ ಹಾಕಿದ್ದೇವೆ ಸರ್.
ಹ್ಞೂ
ರೆಡ್ನಲ್ಲೇ ಒಂದು 3 ವೆರೈಟಿ ಇದಾವೆ ಸರ್.
ಹಾಂ ಇವಾಗ ಹಾಂ ಬೆಳೆದಿದ್ದೀರಿ.
ಒಳ್ಳೆ ಒಂದು 3 ಎಕರೆ ಪ್ರದೇಶದಾಗ ಎಲ್ಲವನ್ನು ವೆರೈಟಿ ಹಾಕಿದೆ
ಇವಾಗ ಒಂದು ಸಲ ನೀವು ಎಲ್ಲ ತಳಿಗಳನ್ನ, ಅಂದರೆ ಒಂದೊಂದು ತಳಿಗಳನ್ನ ನೀವು ಒಂದೊಂದು ಅದನ್ನು ಡೆಲಿವರಿ ಮಾಡೋ ಸಮಯದಲ್ಲಿ ಏನು ಮಾಡ್ತೀರಿ, ಎಷ್ಟೆಷ್ಟು ಬಾಕ್ಸ್ ಸಿಗುತ್ತೆ ನಿಮಗೆ ಇದೆಲ್ಲ
ಸರ್. 3 ದಿವ್ಸಕ್ಕೊಂದು ಸಾರಿ ಒಂದು 6ರಿಂದ 8 ಬಾಕ್ಸ್ ಸಿಗುತ್ತೆ ಸರ್ ಅದು ಒಂದೊಂದು ತಳಿ.
ಒಂದೊಂದು ತಳಿ? ಹಾಂ, ಮುಂದೆ ಇನ್ನೊಂದು ತಳಿ ಯಾವುದು ಅದನ್ನು ತೋರಿಸ್ತೀರಾ?
ವೈಟ್ ಐತೆ ಸರ್.
ವೈಟ್ ಅದನ್ನು ತೋರಿಸ್ತೀರಾ? ಹಾಂ
ಹ್ಞೂ ಸರ್.
ಸರ್, ಇದು
ಇದು ಅದರಲ್ಲೇ ವಾಟರ್ ಆ್ಯಪಲಲ್ಲೇ ವೈಟ್ ಸರ್.
ಹಾಂ ಹಾಂ ಇದೆಲ್ಲ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ, ಇದ್ರ ಲಾಭ ಏನು, ಅದೆಲ್ಲ ನಮ್ಮ ರೈತರಿಗೆಲ್ಲ ತಿಳಿಸ್ಕೊಡ್ತೀರಾ, ನಮ್ಮ ವೀಕ್ಷಕ ರೈತರಿಗೆಲ್ಲ?
ಇದು ಒಳ್ಳೆ ಆದಾಯ ಐತಿ ಸರ್. ಯಾವುದೇ ಥರದ್ದು ಕೂಡ ಜೀರೋ ಇನ್ವೆಸ್ಟ್ಮೆಂಟ್ನಲ್ಲಿ ಇವನ್ನೆಲ್ಲ ಗಿಡಗಳನ್ನು ಬೆಳಿಬೋದು ಸರ್.
ಈ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಒಂದ್ಸಲಿ ತೊಗೊಂಬಂದು ನಾವು ಹಾಕಿದ್ದೀವಿ ಅಂದರೆ ಬರೀ ನೀರು ಬಿಡೋದು ಅಂದರೆ ಇದಕ್ಕೆ ನಾವು ಯಾವುದೇ ಗೊಬ್ಬರ ಔಷಧಿ.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್. ನೀರು ಬಿಡೋದು ಸರ್. ಸ್ವಲ್ಪ ತಿಪ್ಪೆ ಗೊಬ್ಬರ ಹಾಕಿಬಿಟ್ರೆ ಸಾಕು ಸರ್.
ಹಾಂ ಹಾಂ ಹಾಂ
ಔಷಧಿ ಮತ್ತು ಸರ್ಕಾರಿ ಗೊಬ್ಬರ ಯಾವುದು ನಾವು ಹಾಕಿಲ್ಲ ಸರ್. ಹಾಕದೇ ಇದ್ರೂ ಕೂಡ ಇದು ಚೆನ್ನಾಗಿ ಇಳುವರಿ ಕೊಡ್ತದೆ ಸರ್.
ಹಾಂ ಇದು ನೀವು ಎಷ್ಟು ಗಿಡ ಹಾಕಿದ್ದೀರಿ, ಇದರಿಂದ ನಿಮಗೆ ಎಷ್ಟು ಬಾಕ್ಸು ಯೂಸ್ ಸಿಗುತ್ತೆ, ಟ್ರೈ ಎಷ್ಟು ಸಿಗುತ್ತೆ ನಿಮಗಿದು?
ಇದು ಸರ್ ಇದು ವೈಟು, ಈಗ ಅವು ರೆಡ್ಡು ಗ್ರೀನ್ ಮುಗಿದ ಮೇಲೆ ಇದು ವೈಟ್ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ
ಇದು ಕೂಡ ಒಂದು ಗಿಡಕ್ಕೆ ಒಂದೊಂದು ಟೈಮು ಒಂದೊಂದು ಟ್ರೈ ಸಿಗುತ್ತೆ ಸರ್.
ಇದನ್ನ ಎಷ್ಟು ದಿನಕ್ಕೆ ಒಂದ್ಸಲಿ?
ಕಂಟಿನ್ಯೂ ಆಗಿ ಒಂದು 5ರಿಂದ 6 ತಿಂಗಳು ಸಿಗುತ್ತೆ ಸರ್.
ಕಂಟಿನ್ಯೂ ಫುಲ್ಲು ಅಂದರೆ 3 ದಿನಕ್ಕೆ ಒಂದ್ಸಲಿ ನೀವು ಅದನ್ನು
ಕಂಟಿನ್ಯೂ ಸಿಗುತ್ತೆ ಸರ್. 3 ದಿವ್ಸಕ್ಕೆ ಒಂದು ಸಾರಿ ಒಂದು ಗಿಡದಿಂದ ಒಂದು ಟ್ರೈ ಸಿಗುತ್ತೆ ಸರ್.
ಒಂದು ಟ್ರೈ. ಇವಾಗ ಎಷ್ಟು ಗಿಡ ಇದಾವೆ ಇದು?
ಹ್ಞೂ ಸರ್. ಇದು ವೈಟ್ ಬಂದ್ಬಿಟ್ಟು ಒಂದು 26-27 ಗಿಡ ಇದೆ ಸರ್.
ಇದು ಈ ಬಾಕ್ಸಿಗೆ ಏನು ಪ್ರಾವೀಣ್ಯತೆ ಬೆಲೆ ಇದೆ ಇದರೊಳಗೆ?
ಇದು ಕೂಡ 1000 ರೂಪಾಯಿ ಒಂದು ಬಾಕ್ಸ್ ಹೋಗುತ್ತೆ ಸರ್. ಇದು ಆರೋಗ್ಯಕ್ಕೆ, BP ಶುಗರಿಗೆ ಎಲ್ಲ ಭಾಳ ಚೆನ್ನಾಗ ಸರ್.
ಇದು ಕೂಡ ಆರೋಗ್ಯಕ್ಕೆ ಉತ್ತಮವಾದ ತಳಿ. ಹಾಂ ಹಾಂ ಹಾಂ
ಅದೇ ಜಂಬೂ ನೇರಳೆಯ ಏನು ವಿಟಮಿನ್ಸು ಅದೇ ವಿಟಮಿನ್ಸು ಇದರಲ್ಲಿ ಇದೆ, ಸಿಗುತ್ತೆ ಸರ್.
ಹಾಂ ಇದ್ರೊಳಗೆ ಸಿಗುತ್ತೆ. ಎಲ್ಲ BP ಶುಗರ್ಗೆ ಎಲ್ಲ ಇದನ್ನ ತಿಂದರೆ ಪ್ಯೂರ್ ಆರ್ಗ್ಯಾನಿಕ್ ತಳಿಗಳಿವೆಲ್ಲ, ಅವೆಲ್ಲ ಹೆಲ್ಪ್ ಆಗುತ್ತೆ.
ಹ್ಞೂ ಸರ್, ಆರ್ಗ್ಯಾನಿಕ್ ಆಗಿ ಬೆಳಿಬೋದು ಸರ್.
ಹಾಂ ಹಾಂ
ಭಾಳ ಚೆನ್ನಾಗಿ ಆರ್ಗ್ಯಾನಿಕ್ನಾಗ ಬೆಳೆದಾಗ ಭಾಳ ಚೆನ್ನಾಗಿ ಬೆಳಿತೇವೆ ಸರ್.
ಹ್ಞೂ ಇವು ಹೆಚ್ಚಿನ ಅಂದರೆ ಇದು BP sugar ಪೇಷಂಟ್ಗಳಿಗೆ ಜಾಸ್ತಿ ನೀಡಿದೆ ಅನಿಸುತ್ತೆ ಇದು.
ಹೌದು ಸರ್.
ಹಾಂ
ಆಲ್ಮೋಸ್ಟ್ ಆಲ್ ಎಲ್ಲ ವೆರೈಟಿನೂ ಕೂಡ BP ಶುಗರಿಗೆ ಅಂತಂದೇಳಿ ಇದು ಇರೋದು ಸರ್. ಇದು ರೆಡ್ ಮಲಯನ್ ರೆಡ್ ಅಂತಂದು ಸರ್.
ಹಾಂ ಹಾಂ
ಇದು ಮಲಯನ್ ರೆಡ್ ಅಂತಂದು ಹೇಳ್ತಾ ಇದ್ದಾರೆ ಸರ್ ಇದು. ಮತ್ತು ಗ್ರೀನ್ ಇದೆ ಸರ್, ಪರ್ಪಲ್.
ಗ್ರೀನ್ ನೋಡೋಣ.
ಹ್ಞೂ, ಗ್ರೀನ್. ಇದು ಕೂಡ ವಾಟರ್ ಆಪಲ್.
ಹಾಂ
ಇದು ಗ್ರೀನ್ ವೆರೈಟಿ ಇದು.
ಇದು ಹಾಂ
ಇದು ಕೂಡ BP ಶುಗರಿಗೆ ಅಂತಂದೇಳಿ ಬೆಳೀತಾ ಇದ್ದಾರೆ ಸರ್.
ಹಾಂ
ಒಳ್ಳೆ ಇಳುವರಿ ಸರ್ ಇದು.
ಇವಾಗ ಈ ಕಲರ್ ಇದು ಎಷ್ಟು ಪ್ರಾಧಾನ್ಯತೆ ಕೊಡ್ತಿದ್ದಾರೆ ರೈತರು ಇದಕ್ಕೆ? ಅಂದರೆ ಯಾವ್ಯಾವ ರೀತಿ, ಯಾವ್ಯಾವ ತೂಕದಲ್ಲಿ, ಯಾವ್ಯಾವ ರೇಟ್ ಸಿಗುತ್ತೆ ಇದಕ್ಕೆ ನಿಮಗೆ?
ಗ್ರೀನು ತೂಕ ಜಾಸ್ತಿ ಬರುತ್ತೆ ಸರ್ ಇದು.
ಈ ಹಾಂ ಹಾಂ ಹಾಂ
ಸ್ವೀಟ್ನೆಸ್ಸು ಕೂಡ ಜಾಸ್ತಿ ಇರುತ್ತೆ ಸರ್. ಇದ್ರಾಗ ಗ್ರೀನ್ನಾಗ ಒಂದು ಸೀಡ್ ಇದ್ದದ್ದು, ಒಂದು ಸೀಡ್ ಇಲ್ಲದ್ದು ಐತಿ ಸರ್ ವೆರೈಟಿ.
ಹ್ಞೂ ಹಾಂ ಇದು ಪ್ಯೂರ್ ಆರ್ಗಾನಿಕ್.
ರೆಡ್ ಹ್ಞೂ, ಪ್ಯೂರ್ ಆರ್ಗಾನಿಕ್ ಸರ್.
ಹಾಂ
ಯಾವುದೇ ಥರದ್ದು ಗೊಬ್ಬರನೂ ಹಾಕಿಲ್ಲ, ಔಷಧಿನೂ ಹೊಡೆದಿಲ್ಲ ಸರ್ ನಾವು, ಯಾವುದು ಕೂಡ ಇಲ್ಲ ಸರ್.
ಹಾಂ ಹಾಂ
ಈ ಕಳೆನ ಇದೇ ಮಲ್ಚಿಂಗ್ ಮಾಡಿಬಿಟ್ಟು ಅದೇ ಗೊಬ್ಬರ ಸರ್ ಇದಕ್ಕೆ.
ಹಾಂ ಹಾಂ ತನ್ನ ಪಾಡು ನೀವು ಒಂದು ಇದಕ್ಕಿನ್ನೇನು ನೀವು ನೀರೊಂದು ಹಾಕ್ತೀರಷ್ಟೇ, ಇದು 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 ತನ್ನ ಪಾಡಿಗೆ ತನ್ನ ಬೆಳ್ಕೊಂಡು ಹೋಗ್ತಿರತ್ತೆ.
ನೀರು ಒಂದು ಬಿಟ್ಟರೆ ಬೇರೆ ಏನು ಬೆಳೀತಾ ಐತೆ ಸರ್, ಬೆಳೀತಾ ಐತೆ ಸರ್.
ಒಟ್ಟು ಈ ರೀತಿ ಎಲ್ಲ ಉಪಯೋಗ ಇದೆ ಇದೆಲ್ಲ.
ಹ್ಞೂ ಸರ್, ಒಳ್ಳೆ ಇಳುವರಿ ಕೂಡ ಬರ್ತಾ ಇದೆ ಸರ್.
ಹಾಂ
ಭಾಳ ಟೇಸ್ಟ್ ಇದೆ ಸರ್.
ಹಾಂ ಇದು ಹೆಂಗಿದು ಟ್ರೈ ಹೆಂಗೆ ಯಾವ ರೀತಿ ಮಾಡ್ತಾಯಿದ್ದೀರಿ ನೀವು?
ಇದು ಒಂದು 100 ರೂಪಾಯಿ ಜಾಸ್ತಿನೇ ಹೋಗುತ್ತೆ ಸರ್. ಅದು 1200 ಹೋದರೆ ಇದು 1300 1400 ರೂಪಾಯಿ ಟ್ರೈ ಹೋಗುತ್ತೆ ಸರ್.
ನಿಮಗೆ ಆದಷ್ಟು ಈ ತಳಿಯಲ್ಲಿ ಇದೇ ನಿಮಗೆ ಲಾಭದಾಯಕ ತಳಿ ಅಂತೇಳಿ.
ಇದು ಗ್ರೀನ್ ಇದೆ ಸರ್. ಗ್ರೀನು ಭಾಳ ಚೆನ್ನಾಗಿದೆ ಸರ್.
ಹಾಂ ವೀಕ್ಷಕರೇ, ಮನೋಹರ್ ಅವರ ಹೊಲದಲ್ಲಿ ಯಾವ್ಯಾವ ರೀತಿ ತಳಿಗಳನ್ನ ಬೆಳೆದಿದ್ದಾರೆ, ಈ ತಳಿಗಳಿಂದ ಆಗುವ ಲಾಭಗಳೇನು, ಇದರ ಮಹತ್ವವೇನು, ಇದರಿಂದ ಆರೋಗ್ಯಕ್ಕೆ ಆಗುವ ಲಾಭಗಳೇನು, ಇದರಿಂದ ಯಾವ ರೀತಿ ವಿಟಮಿನ್ ಸಿಗುತ್ತೆ, ಜೊತೆಗೆ ಯಾವ್ಯಾವ ವಿಶ್ವವಿದ್ಯಾಲಯಗಳು ಸಂಶೋಧನೆ ಮಾಡಿದಂತಹ ತಳಿಗಳು ಇಲ್ಲಿ ಲಭ್ಯವಾಗುತ್ತೆ ಅನ್ನೋದು ಮನೋಹರ್ ಅವರೇ ನಮಗೆ ನೇರವಾಗಿ ತಿಳಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ವಿಡಿಯೋದಲ್ಲಿ ಅವರ ಸಂಪರ್ಕ ವಿಳಾಸ ಮತ್ತು ಅವರ ಸಂಪರ್ಕಿಸುವ ಮೊಬೈಲ್ ಸಂಖ್ಯೆ ಕೂಡ ನಮೂದಿಸಲಾಗಿದೆ. ಈ ಮೂಲಕ ಅವರನ್ನು ಕಾಂಟ್ಯಾಕ್ಟ್ ಮಾಡೋದರ ಮೂಲಕ ಯಾವುದೇ ಒಂದು ಮಾಹಿತಿ ನೀವು ತಿಳ್ಕೊಳ್ಳೋದಿದ್ದರೆ ಅವರಿಗೆ ನೇರವಾಗಿ ತಿಳಿದುಕೊಳ್ಳಬಹುದು.